ವಾವ್, ಎಷ್ಟು ಸೈಲೆಂಟ್ ಆಗಿದೆ ಈ ಏರಿಯಾ. ನೋಡ್ತಿದ್ದ ನಮ್ಮ ಊರ್ ನೆನಪು ಬರ್ತಾ ಇದೆ. ವಾವ್, ನಾವಿಲ್ಲೇ ಏನಾದ್ರೂ ಮನೆ ಮಾಡಲ್ವಾ? ಏ ಬೇಡ, ಆ ಕಡೆ ಹೋಗ್ಬೇಡ, ಯಾರಾದ್ರೂ ಸುಮ್ನೆ ಬೈದ್ರೆ ಕಷ್ಟ, ಒಂದಾಗಿ ಇನ್ನೊಂದಾಗೋದು ಬೇಡ.
ನೀನ್ ಸುಮ್ನೆ ಇರು, ಅವ್ನ್ ನಿನ್ನ ಎದುರಿಸ್ಬೇಡ. ನಾವೇನ್ ಕಳ್ರ ಬಿದ್ದಿದ್ದನ್ನ ಎತ್ತಾ ಇದ್ರೆ ಬೈತಾರಪ್ಪ. ನೀನ್ ಹೋಗ, ಸುಮ್ನೆ ಟೈಮ್ ಪಾಸ್ ಬಂದು ಓಡಾಡ್ತಿದ್ರೆ ಯಾರು ಏನು ಅನ್ನಲ್ಲ.
ಸರಿ ಹಾಗಾದ್ರೆ ನಾನು ಹೊರಗಡೆ ಹೋಗಿ ನೋಡ್ಕೊಂಡ್ ಬರ್ತೀನಿ.
ಏಯ್, ಯಾರಲ್ಲಿ? ಎಲ್ಲಿಗೆ ಹೋಗ್ತಿದ್ಯಾ? ರೋಡಲ್ಲಿ ಹೋಗೋರು ರೋಡಲ್ಲೇ ಹೋಗ್ಬೇಕು, ಯಾಕೆ ಒಳಗಡೆ ಹೋಗ್ತಿದ್ಯಾ? ಬಾಯ್ಲಿ.
ಅದು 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 ಅವರಂದ್ರು ಹೋಗೋದಿಕ್ಕೆ ಮನೆ ನೋಡೋಣ ಅಂತ ಒಳಗಡೆ ಹೋಗ್ತಾ ಇದ್ದೆ. ನಂಗೆ ಚಿಕ್ಕ ವಯಸ್ಸಿಂದ ಮನೆ ನೋಡೋ ಹುಚ್ಚು.
ಹ್ಮ್
ನನ್ ಕಲ್ಲ ಅಲ್ಲ ಒಳ್ಳೆಯವನು.
ಮನೆ ನೋಡೋ ಹುಚ್ಚಿರ್ಬಾರ್ದು, ಮನೆ ಮಾಡೋ ಹುಚ್ಚಿರ್ಬೇಕು, ಗೊತ್ತಾಯ್ತಾ? ನೀವಿಬ್ರು ಬನ್ನಿ ಇಲ್ಲಿ. ಯಾರು ಇವನನ್ನ ಒಳಗಡೆ ಹೋಗಕ್ ಹೇಳಿದ್ದು?
ಯಾರು ಹೇಳಿಲ್ಲ, ಇವನೇ ಮನೆ ನೋಡ್ತೀನಿ ಅಂತ ಹೋದ.
ಇಲ್ಲ, ಇವನೇ ಹೇಳಿದ್ದು, ಯಾರು ಇರಲ್ಲ, ಏನಾಗಲ್ಲ, ಹೋಗು ಅಂತ. ತಪ್ಪಾಯ್ತು ಮೇಡಮ್, ಇನ್ಮೇಲೆ ನೀವು ರೋಡ್ಗೆ ಬರಲ್ಲ, ಕತ್ಲಾಯ್ತು, ಮನೆಗೆ ಹೋಗ್ತೀವಿ.
ಅಷ್ಟು ಸುಲಭವಾಗಿ ಮನೆಗೆ ಹೋಗಕ್ ಬಿಡ್ತೀನಾ? ಬಿಡಲ್ಲ. ನಿಮ್ಗಳ ಫೋಟೋ ತೆಗೆದು ವಿಡಿಯೋನು ಮಾಡ್ತೀನಿ. ಅದ್ರಲ್ಲಿ ನಿಮ್ಗಳ ಹೆಸರೇನು, ಎಲ್ಲಿಂದ ಬಂದಿರೋದು, ಯಾಕೆ ಬಂದಿರೋದು ಎಲ್ಲ ಡೀಟೈಲ್ ಆಗಿ ಹೇಳ್ಬೇಕು.
ಅಯ್ಯೋ, ಇದೆಂತ ಹಣೆ ಬರಹ.
ಸರ್, ಏನ್ ಹೇಳ್ಬೇಕಂತ ಇನ್ನೊಂದ್ಸರಿ ಹೇಳಿ.
ನಿಮ್ ಹೆಸರು, ಈ ರೋಡಲ್ಲಿ ಯಾಕೆ ಬಂದ್ರಿ, ನಿಮ್ ಏರಿಯಾ ಯಾವುದು ಎಲ್ಲಾನು ಹೇಳಿ. ಹೇಳೋ ಇರಿ, ರೆಕಾರ್ಡ್ ಮಾಡ್ತೀನಿ. ಹೇಳಿ ಹೇಳಿ.
ಆಕ್ಷನ್ ಹೇಳಿ.
ಇದೇನ್ ಶೂಟಿಂಗ್ ಆಕ್ಷನ್ ಹೇಳೋದಕ್ಕೆ?
ನಾವು ಮೂರು ಒಂದೇ ಸರಿ ಹೇಳ್ತೀವಿ. ನನ್ನ ಹೆಸರು ಆಚಾರ.
ನನ್ನ ಹೆಸರು ವಿಚಾರ.
ನನ್ನ ಹೆಸರು ಏನ್ ಸಮಾಚಾರ.
ಹಾ.
ನಾನು ಕೆಲಸ ಇಲ್ಲದೆ ಬಂದಿದ್ದೀನಿ.
ನನ್ ಕೆಲ್ಸ ಇದ್ರೂ ಬಂದಿದ್ದೀನಿ.
ನಾನು ಇವ್ರ ಕೆಲ್ಸಕ್ಕೆ ಅಂತ ಬಂದಿದ್ದೀನಿ. ಕಾರ್ಪೊರೇಷನ್ ಅವರು ಅಲ್ಲಿ ಕಸ ಹಾಕ್ಬೇಡಿ, ಇಲ್ಲಿ ಕಸ ಹಾಕ್ಬೇಡಿ ಅಂತ ಹೇಳಿ ಕ್ಲೀನ್ ಮಾಡಿ ದೇವ್ರ ಫೋಟೋ ಇಟ್ಟು ರಂಗೋಲಿ ಬಿಡಿಸಿದ್ರು. ಮಧ್ಯರಾತ್ರಿಲಿ ಕಸ ತಗೊಂಡ್ ಬಂದು ಹಾಕ್ತಾರಲ್ಲ ಆ ಎಚ್ ಎಸ್ ಲೇಔಟ್ ಪಂಚರ್ ಅಂಗಡಿ ಪಕ್ಕ, ಅಲ್ಲೇ ನಮ್ಮ ಮನೆ ಇರೋದು.
ನಾನಿರೋದು ಮೆಲ್ಲ ಕೂತ್ಕೊಂಡು ಕಸ ಎಸಿತಾರಲ್ಲ ಅಲ್ಲೇ ಇರೋದು.
ನನ್ ಕಸದಲ್ಲೇ ಇರೋದು. ಅಲ್ಲ ಅಲ್ಲ, ಕಸ ನಮ್ಮನೆ ಎದುರುಗಡೆನೇ ಇರೋದು. Seven three four eight nine five six one two eight.
ಓಹೋ, ಪಂಚರ್ ಅಂಗಡಿ ಪಕ್ಕ ಕಸ ಹಾಕ್ತಾರಾ? ಮಾಡ್ತೀನಿ ಅವ್ರಿಗೆ. ಕತ್ಲಾಯ್ತು, ಕಳ್ಸ್ಕೊಳ್ಳಿ.
Thank you madam, thank you, thank you madam, thank you madam, thank you madam, thank you madam.
Thank you thank you.
ನಿಮ್ thank ಯುನ post card ಒಳಗಡೆ ಹಾಕಿ ಪೋಸ್ಟ್ ಮಾಡುವಂತೆ ನೋಡಿ.
ನಿಮಗೆ ಯಾಕೆ ಬೇಕಿತ್ತು? ಎಲ್ಲ ಕಡೆ ನಿಮ್ದೇ ವಿಡಿಯೋ ಓಡಾಡ್ತಿದೆ. ಅವ್ರ ಮೇಲೆ ಏನಾದ್ರೂ ಕೇಸ್ ಆದ್ರೆ ಇಷ್ಟು ಫೈನ್ ಕಟ್ಬೇಕು ಗೊತ್ತಾ ನಿಮಗೆ? ನಿಮ್ಗೇನ್ ತಲೆಯಲ್ಲಿ ಬುದ್ಧಿ ಇಲ್ವಾ? ಎಲ್ಲಿ ಅವರಿಬ್ರು?
ಅಯ್ಯೋ, ಎಲ್ಲ ಆಚಾರನಿಂದನೇ ಆಗಿದ್ದು. ಪ್ಲೀಸ್ ಆ ಮೇಡಮ್ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡ್ಕೊಳ್ಳೋಣ, ಅವರಾಗೆ ಹೇಳ್ಸಿದ್ರು ಅಂತ ಹೇಳಿ ಅಂತ.
ನಾವೇನೋ ರಿಕ್ವೆಸ್ಟ್ ಮಾಡ್ತೀವಿ, ಆದ್ರೆ ಅವ್ಳು ಕೇಳ್ಬೇಕಲ್ಲ.
ಆಕ್ಚುಲಿ ಅವತ್ತು ನನ್ನ ಕರೆದ್ರು, ಹೊರಗಡೆ ಇದ್ದೆ, ಬರೋದು ಅರ್ಧ ಗಂಟೆ ಆಗುತ್ತೆ ಅಂತ ಹೇಳ್ದೆ, ಹೊಟ್ಟೋದ್ರು. ಯಬ್ಬ, ಒಳ್ಳೇದೇ ಆಯ್ತು, ಇಲ್ಲಾಂದ್ರೆ ಆ ವಿಡಿಯೋದಲ್ಲಿ ನಾನು ಬರ್ತಾ ಇದ್ದೆ. ದೇವ್ರಬ್ಬ ದೊಡ್ಡವನು ಎಸ್ಕೇಪ್ ಮಾಡ್ದ.
ಏನೋಪ್ಪ ಸುಮ್ಮನೆ ಇರದೆ ಇರ್ವೆ ಬಿಟ್ಕೊಂಡಿರೋ ತರ ಆಯ್ತು. ನಿಮ್ಗೆ ಅಷ್ಟು ಗೊತ್ತಾಗ್ಲಿಲ್ವೇನೋ? ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಬೇಕಾಗಿತ್ತು, ತಪ್ಪಾಯ್ತು, ಇನ್ಮೇಲೆ ಹೇಳ್ದೆ ಕೇಳ್ದೆ ಮನೆಗೆ ನುಗ್ಗಲ್ಲ ಅಂತ. ಅಲ್ಲ ಕಣ್ರು, ಅವ್ರು ವಿಡಿಯೋ ಮಾಡುವಾಗ ನೀವೇನ್ ಕಡಲೆಪುರಿನ ತಿಂತಿದ್ರಿ? ಸರಿ ನಡೀರಿ, ಅವ್ರನ್ನ ಮಾತಾಡ್ಸ್ಬಿಟ್ಟು ರಿಕ್ವೆಸ್ಟ್ ಮಾಡೋಣ, ನಡೀರಿ.
ಕಾಲಿಗೆ ಬೀಳು ಹೋಗಿ, ಮನೇಲಿ ಸೇರಿಸ್ತಿಲ್ಲ, ಯಾರು ಎಲ್ಲಾದ್ರೂ ಕಸ ಹಾಕ್ಲಿ, ನೀವ್ ಯಾಕೆ ಮಾತಾಡ್ಕೊಂಡ್ರಿ ಅಂತ ಬೈತಿದ್ದಾನೆ ಅಂತ ಧೂಮದು ಅನ್ನೋಂತಲ್ಲ. ಸ್ಕೂಲಲ್ಲಿ ಮಾಡ್ತೀಯಲ್ಲ ನಾಟಕ, ಅದನ್ನ ಅವ್ರ ಹತ್ರ ಜಾಸ್ತಿ ಮಾಡು. ಅವರಿಬ್ರು ಹೋಗಿದ್ದಾರೆ, ನೀನೊಬ್ಬ ಉಳ್ದಿದ್ಯಾ.
ನಡೀರಿ, ಮೇಡಮ್ ಮನೆ ಹತ್ರ ಹೋಗೋಣ.
Thank you, thank you.
Madam
ಹೌದು ಹೌದು ಹೌದು, ನಾನೇ ಅಪ್ಲೋಡ್ ಮಾಡಿದ್ದು.
ಯಾರು?
ಮೇಡಮ್
ಮೇಡಮ್ ಫೋನಲ್ಲಿ ಮಾತಾಡ್ತಿದ್ದಾರೆ, ಕೇಳಿಸ್ತಿಲ್ವಾ ಕಾಣಿಸ್ತಿಲ್ವಾ? ನೀವೆಲ್ಲ ಎಜುಕೇಟೆಡ್. ಅಯ್ಯ ಹೋಗಿ ಇಲ್ಲಿಂದ.
ಯಾರನ್ನ ಬೈತಿದ್ಯಾ? ಏನಂತೆ? ಏನ್ ವಿಷಯ? ಯಾರು ಇವರೆಲ್ಲ? ಏ ನೀನು ನನಗ್ ಗೊತ್ತು. ಆ, ಏ ಇವನು ವಿಡಿಯೋ ಹುಡ್ಗ ತಾನೇ?
ಓಕೆ, ಏನ್ ಗೊತ್ತು.
ಏ ಇವನು ವಿಚಾರ ಅಲ್ವಾ? ತುಂಬಾ thanks ವಿಚಾರ. ನಮ್ಮಮ್ಮ ಗುರ್ತಿಸ್ಕೋಬೇಕು ಅಂತ ತುಂಬಾ ಟ್ರೈ ಮಾಡ್ತಿದ್ರು. ಮೊದ್ಲೆಲ್ಲ ಅವ್ರನ್ನ ಯಾರು ಕೇರ್ ಮಾಡ್ತಿರ್ಲಿಲ್ಲ.
ನಿಮ್ಮಿಂದಾಗಿ ನಮ್ಮಮ್ಮ ಸಿಕ್ಕಾಪಟ್ಟೆ ವೈರಲ್ ಆಗಿದ್ದಾರೆ ನೋಡಿ. ಬೆಳಗ್ಗೆ ಐದುವರೆಗೆ ಎದ್ದು ಊಟ ತಿಂಡಿ ಏನು ಮಾಡದೆ ಕಾಲ್ ಮೇಲೆ ಕಾಲ್ ಕಾಲ್ ಮೇಲೆ ಕಾಲ್ ಮಾತಾಡ್ತಾನೆ ಇದ್ದಾರೆ.
ಈ ಸಲ ನಮ್ಮಮ್ಮ ಎಲೆಕ್ಷನ್ಗೆ ನಿಲ್ಲೋದು ಗ್ಯಾರಂಟಿ.
ಹಾ, ಏನ್ರು ಇದು? ಅವ್ರು ಬೇಕು ಅಂತಾನೆ ವಿಡಿಯೋ ಮಾಡಿದ್ದಾರೆ ಅನ್ಸುತ್ತೆ. ಅನ್ಯಾಯವಾಗಿ ಬಕ್ರಗಳಾದ್ರಲ್ಲೋ.
ಯಾರ್ದು ನಿಮ್ದು ಎಲ್ಲ ಮುಂಚಾಟ್ರೆ. ಪಟಾಕಿ ಯಾರ್ದಾದ್ರೂ ಆಗಿರ್ಲಿ, ಹಚ್ಚೋರು ನಾವಾಗಿರ್ಬೇಕು ಅನ್ನೋರವ್ರು. ಕಾಫಿ ಕುಡಿತೀರಾ, ಟೀ ಕುಡಿತೀರಾ?
ಏ ಸುಮ್ನಿರೋ, ಬೇಡ ಅನ್ಸುತ್ತೆ. ನೀವು ವಿಡಿಯೋ ಬೈಟ್ಸ್ ಕೊಡಕ್ಕೆ ಬಂದ್ರಾ? ಆ ಏರಿಯಾದಲ್ಲಿ ಅದು ಎಷ್ಟು ಕಸ ಹಾಕ್ತಾರೆ. ಏನಪ್ಪ ಈ ಜನರು, ಕಸದ ಗಾಡಿ ಮನೆ ಹತ್ರ ಬಂದ್ರು ಕಸನೇ ಹಾಕಲ್ಲ ಅಂತಾರೆ. ಆ ಕಸದ ಗಾಡಿಯವರು ಅದೆಷ್ಟು ಚೆನ್ನಾಗಿ ಆಡಕ್ಕೋ ಬರ್ತಾರೆ. ಬನ್ನಿ ಬನ್ನಿ ಎಲ್ಲರೂ ಬನ್ನಿ, ಸ್ವಚ್ಛತೆಯನ್ನು ಕಾಪಾಡಲು ಬನ್ನಿ, ಕಸ ಕಡ್ಡಿಗಳನ್ನು ಬೇರ್ಪಡಿಸಿ ತನ್ನಿ ತನ್ನಿ, ಪೌರ ಕಾರ್ಮಿಕರಿಗೆ ಸಹಕರಿಸಿ ಬನ್ನಿ ಬನ್ನಿ ಅಂತ ಎಷ್ಟ್ ಚೆನ್ನಾಗಿ ಹೇಳ್ತಾರೆ, ಆದ್ರೂ ಬರಲ್ಲ.
ಅದು ಮೇಡಮ್ ಹತ್ರ ಮಾತಾಡ್ಬೇಕಿತ್ತು,
ಅರ್ಜೆಂಟು, ಈಗ್ಲೇ ಮಾತಾಡ್ಬೇಕಿತ್ತು. ಆ ಇವತ್ತು ನಮ್ಗೆ ಮಾತಾಡಕ್ ಸಿಗಲ್ಲ, ನಾಳೆ ಬನ್ನಿ ಹೋಗಿ ನೀವು.
ಹಾ, ಇವನ್ ಹೇಳದ್ಮೇಲೆ ಮುಗೀತು, ನಾಳೆ ಬನ್ನಿ ಹೋಗಿ ಹೋಗಿ.
ಅಲ್ಲ ಅದು
ಅದು ಇಲ್ಲ ಇದು ಇಲ್ಲ, ಹೋಗಿ ಹೋಗಿ ನಾಳೆ ಬನ್ನಿ. ಏ ಬರ.
ಏನು ಮಾಡೋದು?
ಏ ನಾಳೆ ಬರೋಣ ನಡಿಯೋ.
ಎಂತ ಕೆಲಸ ಮಾಡಿದ್ರಿ ನೀವು? ನಾನು ನಿನ್ನೆ ವಿಡಿಯೋ ನೋಡಿದ್ನಲ್ಲ, ಹಾಗೆ ಗೊತ್ತಾಗಿದ್ದು. ಎಲ್ಲ ಕಡೆ ವಿಡಿಯೋ ಓಡಾಡ್ತಾ ಇದೆ ಕಣೋ. ಅದ್ ಸರಿ, ನೀನೊಬ್ನೇ ಯಾಕೆ ಬಂದಿದ್ಯಾ? ಇನ್ನ ಇಬ್ರಲ್ಲಿ?
ಆಚಾರನ್ಗೆ ಹುಷಾರಿಲ್ಲ, ಏನ್ ಸಮಾಚಾರ ಫಂಕ್ಷನ್ ಇದೆ ಅಂತ ಊರ್ಗ್ ಹೋಗಿದ್ದಾಳೆ. ಈಗೇನು ಮಾಡೋದು?
ಮೇಡಮ್ ಇವಾಗ ಬರೋದಕ್ಕೆ ಹೇಳಿದ್ದಾರೆ. ಫೋನ್ ನಂಬರ್ ಇದ್ರೆ ಫೋನ್ ಮಾಡಿ ಹೋಗೋಣ. ಯಾಕೆ ಅಂದ್ರೆ ನಿನ್ನೆ ನಾವು ಡೈರೆಕ್ಟ್ ಆಗಿ ಹೋಗಿದ್ವಲ್ಲ, ಅವ್ರ ಮಕ್ಳು ಬಿಡ್ಲೇ ಇಲ್ಲ, ವಾಪಸ್ ಕಳ್ಸಿದ್ರು.
ಓ, ಇವತ್ತು ಮೇಡಮ್ ಬರೋದಕ್ಕೆ ಹೇಳಿದಾರಾ? ಹಂಗಂದ್ರೆ ಅವ್ರ ಮನೆ ಹತ್ರನೇ ಹೋಗೋಣ. ಮೇಡಮ್ ಹೇಳಿದಾರೆ ಅನ್ನೋ ಹೋಗ್ಲೇಬೇಕು.
ಅಯ್ಯೋ ಮೇಡಮ್ ಅಲ್ಲ ಕಣೋ ಹೇಳಿದ್ದು, ಅವ್ರ ಮಕ್ಕಳು ಹೇಳಿದ್ದು.
ಓ, ಮಕ್ಳು ಹೇಳಿದಾರಾ? ಹಂಗ್ರೆ ಫೋನಲ್ಲೇ ಮಾತಾಡೋಣ ಬೆಟರು.
ಹೌದೌದು, ಅವ್ರ ಮನೆ ಹತ್ರ ಹೋಗೋ ಬದಲು ಫೋನಲ್ಲೇ ಮಾತಾಡೋಣ.
ಏ, ಆ ವಿಡಿಯೋ ಅಪ್ಲೋಡ್ ಮಾಡಿದ್ರಲ್ಲ, ಅದ್ರಲ್ಲಿ ಫೋನ್ ನಂಬರ್ ಇರುತ್ತೆ, ಹುಡ್ಕೋಣ.
ತಗೋ, ನಾನು ಫೋನ್ ತಂದಿದ್ದೀನಿ, ನಂಬರ್ ಇದೆಯಾ ಹುಡ್ಕೋ, ನಾನೇ ಮಾತಾಡ್ತೀನಿ.
ನೀನೇನು ಮಾತಾಡೋದ್ ಬೇಡ, ನಾನೇ ಮಾತಾಡ್ತೀನಿ. ಅವರು ನಮ್ಮ ಅಮ್ಮನ ಫ್ರೆಂಡು, ಆದ್ರೆ ಮಧ್ಯದಲ್ಲಿ ಮಾತಾಡ್ಬಾರ್ದು.
ಹೇ, ನಂಬರ್ ಸಿಕ್ತು, ಒಂದ್ ನಿಮಿಷ ಇರು, ಡಯಲ್ ಮಾಡ್ತೀನಿ.
Hello.
Hello hello hello. ಹೇ, ಕಟ್ಟಾಯ್ತು. ಅದೇ ಅವ್ರು ರಿಸೀವ್ ಮಾಡಿದ್ರು.
ಮಾಡಿ ಕಟ್ ಮಾಡಿದ್ರ ಬಿಡಲಿ, ನಾನೊಂದ್ಸತ ಮಾಡ್ತೀನಿ.
ಹಲೋ,
ನಾನು ನಿಮ್ಮ ಕಿಟಿ ಪಾಟಿ ಫ್ರೆಂಡ್ ಮಗ ಮಾತಾಡ್ತಾ ಇರೋದು. ನನ್ನ ಹೆಸರು ಹೇಮಂತ ಅಂತ.
ಯಾಕೋ ಕೇಳಿಸ್ತಿರ್ಲಿಲ್ವಾ?
ಹ್ಮ್ ಮಾತಾಡ್ತಿದ್ದಾರೆ.
ಹಲೋ ಮೇಡಮ್, ಕೇಳಿಸ್ಲಿಲ್ಲ. ನಿನ್ನೆ ನೀವು ವಿಡಿಯೋ ಅಪ್ಲೋಡ್ ಮಾಡಿದ್ರಲ್ಲ, ಅದು ನಾನು ನೋಡ್ದೆ.
ಓ, ನೀನು ನೋಡಿದ್ಯಾ? ಮತ್ತೆ ನಿಮ್ಮಮ್ಮ ಫೋನ್ ಮಾಡ್ಲಾ ಇಲ್ಲ? ನಿಮ್ಮಮ್ಮಂಗೆ ಹೊಟ್ಟೆ ಉರಿ ಅನ್ಸುತ್ತೆ.
ಮೊದ್ಲು ಅದನ್ನ ಡಿಲೀಟ್ ಮಾಡಕ್ ಹೇಳು. ಅದ್ರಲ್ಲಿ ಇರೋರೆಲ್ಲ ನನ್ನ ಫ್ರೆಂಡ್ಸೇ. ಅವ್ರ ಮನೇಲಿ ಆ ವಿಡಿಯೋ ನೋಡಿ ಪ್ರಾಬ್ಲಮ್ ಆಗ್ತಿದೆ ಅಂತ ಹೇಳು.
ಸಂತೋಷ ಪಟ್ರು. ಅದು ಮೇಡಮ್ ಏನು ಅಂದ್ರೆ, ಆ ವಿಡಿಯೋದಲ್ಲಿರೋರೆಲ್ಲ ನನ್ನ ಸ್ಕೂಲ್ನವರೇ, ಬೆಸ್ಟ್ ಫ್ರೆಂಡ್ಸು. ಪ್ಲೀಸ್ ಮೇಡಮ್, ಆ ವಿಡಿಯೋನ ಡಿಲೀಟ್ ಮಾಡೋಕ್ಕಾಗುತ್ತಾ?
ಬೇಕಾದ್ರೆ ದುಡ್ಡು ಕೊಡ್ತೀವಿ ಅಂತ ಹೇಳು.
ಹಲೋ ಹಲೋ ಹಲೋ,
ಕಟ್ ಮಾಡಿದ್ರು.
ಕಟ್ ಮಾಡಿದ್ರಾ? ಡಿಲೀಟ್ ಮಾಡಿ ಅಂದಾಗ ಏನ್ ಹೇಳಿದ್ರು?
ಅಲ್ಲ, ಸಡನ್ ಆಗಿ ಯಾಕೆ ಕಟ್ ಮಾಡಿದ್ರು ಅಂತ.
ಯಾಕೆ ಅಂತ ಗೊತ್ತಿಲ್ಲಪ್ಪ.
ಬೇಕು ಅಂತಾನೆ ಕಟ್ ಮಾಡಿದಾರೆ ಅನ್ಸುತ್ತೆ. ಛೇ, ಇದೊಳ್ಳೆ ಪಚೀತಿ ಆಯ್ತಲ್ಲ. ಏಯ್, ನಾಳೆ ನಾನ್ ಬರಲ್ಲ ಕಣೋ.
ನಾಳೆ ನಾನು ಬರಲ್ಲ.
ನೀವೇ ಮೂರ್ ಜನ ಹೋಗಿ ಮಾತಾಡಿ.
ಸರಿ, ಅವ್ರು ನಾಳೆ ಬಂದ್ರೆ ಹೋಗ್ ಮಾತಾಡ್ತೀವಿ. ಬನ್ನಿ ಹೋಗೋಣ.
ಇಲ್ಲೇ ಎಲ್ಲಾದ್ರೂ ಮನೆ ಮಾಡೋಣವಾ? ಬಾಯ್ ಬಿಟ್ಟು ಓಪನ್ ಆಗಿ ಮಾತಾಡು.
ಇಲ್ವೇ ಮನೆ ಮಾರಲ್ವಾ?
ಹಾ, ರೆಡಿ, ಹೋಗು.
ನೀನ್ ಸುಮ್ನೆ ಇರು.
ಯಾಕೆ ಹೆದರ್ಸ್ತೀಯ ಅವನನ್ನ?
ಯಾಕೆ ಎದುರಿಸ್ತೀಯ ಅವನನ್ನ?
ಏನು ಆಗಲ್ಲ ಕಣೋ.
ಏನಾಗಲ್ಲ ಕಣ.
ನಾವೇನ್ ಕಳ್ರ?
ನಾವೇನ್ ಕಳ್ರ?
ಏನೋ ಬಿದ್ದಿದ್ದನ್ನ ಹೆಕ್ಕ ಹೆಕ್ತಾ ಬಂದ್ರೆ ಬೈತಾರೆ.
ಏನೋ ಬಿದ್ದಿದ್ದನ್ನ ಹೆಕ್ತಾ ಬಂದ್ರೆ ಬೈತಾರೆ.
ಸುಮ್ಮನೆ ಟೈಮ್ ಪಾಸ್ಗೆ ಓಡಾಡ್ತಾ ಇದ್ರೆ ಯಾರು ಏನು ಅನ್ನಲ್ಲ.
ಸುಮ್ನೆ ಟೈಮ್ ಪಾಸ್ಗೆ ಓಡಾಡ್ತಿದ್ರೆ ಯಾರು ಏನು ಅನ್ನಲ್ಲ.
ನೀನು ಹೋಗೋ, ಯಾರು ಏನು ಅನ್ನಲ್ಲ.
ನೀನ್ ಹೋಗೋ, ಯಾರು ಏನು ಅನ್ನಲ್ಲ.
ನೀನ್ ಸುಮ್ಮನೆ ಸುಮ್ಮನೆ ಟೈಮ್ ಪಾಸ್ಗೆ ಅಂತ ಬಂದ್ರೆ, ಸುಮ್ಮನೆ ಟೈಮ್ ಪಾಸ್ಗೆ ಅಂತ ಬಂದು ಓಡಾಡ್ಕೊಂಡಿದ್ರೆ ಏನು ಅನ್ನಲ್ಲ.
ನಾವೇನ್ ಕಳ್ರ? ಸುಮ್ನೆ ಟೈಮ್ ಪಾಸ್ಗೆ ಬಂದು ಓಡಾಡ್ತಾ ಇದ್ರೆ ಏನು ಅನ್ನಲ್ಲ.
ಹ್ಮ್
ಏ ಬೇಡ, ಆ ಕಡೆ ಹೋಗ್ಬೇಡ, ಸುಮ್ನೆ ಬೈದ್ರೆ ಕಷ್ಟ.
ಸುಮ್ಮನೆ ಯಾರಾದ್ರೂ ಸುಮ್ಮನೆ ಬೈದ್ರೆ ಕಷ್ಟ.
ಯಾರಾದ್ರೂ ಸುಮ್ನೆ ಬೈದ್ರೆ ಕಷ್ಟ.
ಸುಮ್ಮನೆ ಯಾರಾದ್ರೂ ಬೈದ್ರೆ ಕಷ್ಟ.
ಸುಮ್ನೆ ಯಾರಾದ್ರೂ ಬೈದ್ರೆ ಕಷ್ಟ. ಒಂದ್ ಹೋಗಿ ಇನ್ನೊಂದಾದ್ರೆ ಕಷ್ಟ.
ಒಂದೋಗಿ ಇನ್ನೊಂದು ಆಗೋದು ಬೇಡ ಬಾ.
ಒಂದ್ ಹೋಗಿ ಇನ್ನೊಂದಾಗೋದು ಬೇಡ ಬಾ.
ನೀ ಸುಮ್ಮನೆ ಯಾಕೆ ಅವನನ್ನ ಎದುರಿಸ್ತೀಯ?
ನೀನ್ ಸುಮ್ನೆ ಯಾಕೆ ಅವನನ್ನ ಎದುರಿಸ್ತೀಯ?
ಏನು ಆಗಲ್ಲ ಕಣ.
ಏನಾಗಲ್ಲ ಕಣ.
ನಾವೇನ್ ಕಳ್ರ?
ನಾವೇನ್ ಕಳ್ರ?
ಹಾ, ಬಿದ್ದಿದ್ದನ್ನ ಎತ್ತ ಬಂದ್ರೆ ಬೈತಾರೆ.
ಬಿದ್ದಿದ್ದನ್ನ ಹೆಕ್ತಾ ಬಂದ್ರೆ ಬೈತಾರೆ.
ಹಾ, ನೀನ್ ಹೋಗು. ಸುಮ್ಮನೆ ಟೈಮ್ ಪಾಸ್ಗೆ ಅಂತ ಬಂದು ಓಡಾಡ್ಕೊಂಡಿದ್ರೆ ಯಾರು ಏನು ಅನ್ನಲ್ಲ.
ನೀನ್ ಹೋಗು. ಸುಮ್ನೆ ಟೈಮ್ ಪಾಸ್ ಬಂದು ಓಡಾಡ್ತಾ ಇದ್ರೆ ಯಾರು ಏನು ಅನ್ನಲ್ಲ.
ಹಾ, ಹೇಳು.
ನೀನ್ ಸುಮ್ನೆ ಇರು, ಯಾಕೆ ಅವನನ್ನ ಎದುರಿಸ್ತೀಯ? ನಾವೇನ್ ಕಳ್ರ?
ನಾವೇನ್ ಕಳ್ರ? ಸುಮ್ಮನೆ ಬಿದ್ದಿದ್ದನ್ನ ಎತ್ತ ಬಂದ್ರೆ ಅಲ್ಲ, ಬಿದ್ದಿದ್ದನ್ನ ಎತ್ತ ಬಂದ್ರೆ ಬೈತಾರೆ.
ಬಿದ್ದಿದ್ದನ್ನ ಹೆಕ್ತಾ ಬಂದ್ರೆ ಬೈತಾರೆ.
ಸುಮ್ಮನೆ ಟೈಮ್ ಸುಮ್ಮನೆ ಟೈಮ್ ಪಾಸ್ಗೆ ಅಂತ ಬಂದು ಓಡಾಡ್ಕೊಂಡಿದ್ರೆ ಯಾರು ಏನು ಅನ್ನಲ್ಲ.
ಸುಮ್ನೆ ಟೈಮ್ ಪಾಸ್ ಬಂದು ಓಡಾಡ್ತಾ ಇದ್ರೆ ಯಾರು ಏನು ಅನ್ನಲ್ಲ. ನೀನ್ ಹೋಗು.
ನಾನು ಒಳಗಡೆ ಹೋಗಿ
ಚೆನ್ನಾಗಿ ಮಾತಾಡ್ಬೇಕು ಅಂದ್ರೆ ಕೇಳಿಸಲ್ಲ. ಸರಿ, ಹಾಗಾದ್ರೆ ನಾ ಒಳಗಡೆ ಹೋಗಿ ನೋಡ್ಕೊಂಡ್ ಬರ್ತೀನಿ
ಸರಿ, ಹಾಗಾದ್ರೆ ನಾನು ಒಳಗಡೆ ಹೋಗಿ ನೋಡ್ಕೊಂಡ್ ಬರ್ತೀನಿ.
ಅಂತ ಟರ್ನ್ ಆಗು. ಏ, ಯಾರಲ್ಲಿ ಹೋಯ್ತು ನಿಂಗೆ. ಹಾಗಾದ್ರೆ ನಾ ಇರು, ನನ್ನ ನೋಡು, ನಾನು ಮಾಡಿ ತೋರಿಸ್ತಾ ಇಲ್ವಾ?
ಸರಿ ಹಾಗಾದ್ರೆ.
ಸರಿ ಸರಿ, ಹಾಗಾದ್ರೆ ಆ ನಾನು ಹೋಗಿ ಬರ್ತೀನಿ ಹೇಳಿ. ನಿಮ್ಗೆ ಗೊತ್ತಾಗ್ತದೆ, ಹೋಗ್ತಾರ ಅವನು. ಸರಿ, ಹಾಗಾದ್ರೆ ನಾನು ಹೋಗಿ ಬರ್ತೀನಿ
ಏ, ಯಾರಲ್ಲಿ? ಎಲ್ಲಿಗೆ ಹೋಗ್ತಿದ್ಯಾ?
ಅಷ್ಟು.
ಸರಿ ಹಾಗಾದ್ರೆ ನಾನು ಹೊರಗಡೆ ಹೋಗಿ ಬರ್ತೀನಿ.
ಏ ಯಾರಲ್ಲಿ?
ಯಾವ ಕಡೆ ತಿರುಗಿದೆ ನಾನು? ಹೋಗು ಫಸ್ಟ್. ಹೆಂಗ ಹೋಗ್ತೀಯಾ? ಹಂಗ ಹೋಗಿರೋದು ಈ ಕಡೆಯಿಂದ ತಿರುಗಿದೆ ತಾನೆ? ಆ ವಾಪಸ್ ಈ ಕಡೆಯಿಂದಾನೆ ತಿರುಗ್ಬೇಕು ತಾನೆ? ಹಾಂ, ಅಲ್ಲಿ ನೋಡ್ಬೇಕು. ಮಾನಿಟರ್ ಮಾಡು ಆಕ್ಷನ್.
ಸರಿ ಹಾಗಾದ್ರೆ ನಾನು ಹೋಗಿ ಬರ್ತೀನಿ.
ಏ ಯಾರಲ್ಲಿ?
ಹಂಗ್ ಹಂಗ್ ಹೋಗ್ತೀಯಲ್ಲ, ಇದ್ರಿಂದ ಹಿಂಗೆ ತಿರುಗು. ಹಾಂ, ಹಿಂಗೆ ಹೋಗ್ತೀಯಲ್ಲ, ಯಾರಲ್ಲಿ? ಹಾಂ, ಅಲ್ಲಿ ತೋರಿಸು. ಮುಖ ಯಾವತ್ತೂ ತೋರಿಸ್ಬೇಕು ಹಿಂಗೆ. ಹಾಂ
ಹಾಗಾದ್ರೆ ನಾನು ಹೋಗಿ ಬರ್ತೀನಿ.
ಏ ಯಾರಲ್ಲಿ? ಎಲ್ಲಿಗೆ ಹೋಗ್ತಿದ್ಯಾ?
ಹ್ಞೂ ನೀ ಸಿ ಪರವಾಗಿಲ್ಲ, ಹಿಂಗೆ ಹೋಗು ಹಾಂ ಅಂತ ಅನ್ನು. ರೆಡಿ ರೆಡಿ.
ಅವ್ರನ್ನೇ ನೋಡ್ಬೋದಾ?
ಹಾಂ, ಅವರನ್ನೇ ನೋಡ್ಬೇಕು, ಇನ್ಯಾರು?
ಬರ್ತೀನಿ.
ಏ ಯಾರಲ್ಲಿ?
ಹಾ
ಮಂಜು ಫಸ್ಟ್ ಫಾಸ್ಟಾಗಿ ತಗೊಳ್ಳಿ, ನೀನು ಫಾಸ್ಟಾಗಿ ಹೋಗೋ, ಹೋಗಕ್ಕೆ ಟ್ರೈ ಮಾಡು. ರೆಡಿ, ಆ್ಯಕ್ಷನ್. ಸರಿ, ಹಾಗಾದ್ರೆ ನಾನು ಒಳಗೋಗಿ ಬರ್ತೀನಿ. ಆ್ಯಕ್ಷನ್.
ಸರಿ ಹಾಗಾದ್ರೆ ನಾನು ಹೊರಗೆ ಹೋಗಿ ಬರ್ತೀನಿ.
ಏ ಯಾರಲ್ಲಿ?
ಹಾ
ಎಲ್ಲಿಗೆ ಹೋಗ್ತಿದ್ಯಾ?
One more, one more.
One more
Ready?
ಬಾ, ತಿರ್ಗೋ ಪೂರ್ತಿ ಹೋಗಕ್ಕೆ ಟ್ರೈ ಮಾಡು. ಹೋದವನು ವಾಪಸ್ ಹೊಡ್ಕೊಂಬ ಬೇಕಾದ್ರೆ. ಫಾಸ್ಟ್. ಹೌದು, ಓಡು ಓಡು ಹೋಗು.
ಹಿಂಗ್ ಹೋಗ್ತಾರೆ, ಹಿಂಗೆ ಬರ್ಬೇಕು.
ಹಾಂ, ಹಿಂಗೆ ಹೋದವನು ಹಿಂಗೆ ಬಾ, ಹೋಗು ಮಾಡು. ಹಾಂ ಹಾಂ, ಕರೆಕ್ಟ್, ಅಷ್ಟೇ. ರೆಡಿ. ಹಿಂಗೆ ಓಡೋದವನು ಹಿಂಗೆ ಹಿಂಗೆ ತಿರುಗು. ಹಾಂ, ಅದನ್ನ ಅವಾಗಿಂದ ಹೇಳ್ತಾ ಇರೋದು, ಬೆಳಗ್ಗಿಂದ ಅದೇ ಹೇಳ್ತಾ ಇದ್ದೀನಿ, ಮರಿಬೇಡ. ರೆಡಿ.
ಏನು
ಸರಿ, ಹಾಗಾದ್ರೆ ಒಳಗಡೆ ಹೋಗಿ ನೋಡ್ಕೊಂಬರ್ತೀನಿ. ಆಕ್ಷನ್ ಎಲ್ಲ ತಗೋಬೇಡ. ಆಕ್ಷನ್. ಮನೆ ನೋಡೋ ಹುಚ್ಚು ನನಗೆ ಚಿಕ್ಕ ವಯಸ್ಸಿಂದನೂ, ಚಿಕ್ಕ ವಯಸ್ಸಿಂದ ಸ್ಮಾಲ್ ಏಜ್, ನನಗೆ ಚಿಕ್ಕ ವಯಸ್ಸಿಂದನೂ
ನಂಗೆ ಚಿಕ್ಕ ನಂಗೆ ಚಿಕ್ಕ ವಯಸ್ಸಿಂದಾನು
ಮನೆ ನೋಡೋ ಅಭ್ಯಾಸ
ಮನೆ ನೋಡೋ ಅಭ್ಯಾಸ.
ಅಷ್ಟೇ. ಅದಕ್ಕೆ ಒಳಗಡೆ ಹೋಗಿ ನೋಡೋಣ ಅಂತ ಹೋಗ್ತಿದ್ದೆ.
ಅದಕ್ಕೆ ಹೊರಗಡೆ ಹೋಗಿ ನೋಡೋಣ ಅಂತ ಹೋಗ್ತಿದ್ದೆ.
ನನಗೆ ಚಿಕ್ಕ ವಯಸ್ಸಿಂದನೂ ಮನೆ ನೋಡೋ ಹುಚ್ಚು.
ನಂಗೆ ಚಿಕ್ಕ ವಯಸ್ಸಿಂದಾನು ಮನೆ ನೋಡೋ ಹುಚ್ಚು.
ಹಾ, ರೆಡಿ ರೆಡಿ ಸರ್. ಅದಕ್ಕೆ
ಇಲ್ಲ, ಇವನೇ ಹೇಳಿದ್ದು ಯಾರು ಇರಲ್ಲ, ಏನು ಆಗಲ್ಲ, ಹೋಗು ಅಂತ.
ತಕ್ಷಣ ನೀನು ತಪ್ಪಾಯ್ತು ಮೇಡಮ್, ಇನ್ಮೇಲೆ ಈ ರೋಡ್ಗೆ ಬರಲ್ಲ, ಕತ್ಲಾಯ್ತು ಮನೆಗೆ ಹೋಗ್ತೀವಿ.
ತಪ್ಪಾಯ್ತು ಮೇಡಮ್, ಇನ್ಮೇಲೆ ಇರೋದಕ್ಕೆ ಬರಲ್ಲ, ಕತ್ಲಾಯ್ತು ಮನೆಗೆ ಹೋಗ್ತೀವಿ.
ನಿಂದು ಆ ರಿಯಾಕ್ಷನ್ ಲಾಸ್ಟ್ ಹೇಳ್ತಾರಲ್ಲ ಅವಾಗ ಹೆಂಗ್ ಗೊತ್ತಾ ಹೇಳು ನನಗೆ.
ಇಲ್ಲ, ಇವನ್ ಇವನೇ ಹೇಳಿದ್ದು ಯಾರು ಇರಲ್ಲ, ಏನಾಗಲ್ಲ, ಹೋಗು ಅಂತ.
ಆ ಥರ ಬರ್ಬೇಕು ನಿನ್ನ ರಿಯಾಕ್ಷನ್. ಓಕೆ ರೆಡಿ. ಯಕ್ಷು ಮತ್ತೆ ಏನು ಡೈಲಾಗ್ ಅಂತ ಕೇಳಬೇಡ, ಫಸ್ಟ್ ಸೀರಿಯಸ್ ಆಗಿ ಡೈಲಾಗ್ ತಿಳ್ಕೊ. ತಪ್ಪಾಯ್ತು, ಇನ್ಮೇಲೆ ಈಗ ರೋಡ್ಗೆ ಬರಲ್ಲ.
ತಪ್ಪಾಯ್ತು ತಪ್ಪಾಯ್ತು ಮೇಡಮ್, ಇನ್ಮೇಲೆ ರೋಡ್ಗೆ ಬರಲ್ಲ,
ತಪ್ಪಾಯ್ತು ಮೇಡಮ್, ಇನ್ಮೇಲೆ ಈ ರೋಡ್ಗೆ ಬರಲ್ಲ, ಕತ್ಲಾಯ್ತು ಮನೆಗೆ ಹೋಗ್ತೀವಿ.
ಕತ್ಲಾಯ್ತು ಮನೆಗೆ ಹೋಗ್ತೀವಿ.
ಹಾಂ, ಮೂರು ಜನನು ಒಟ್ಟಿಗೆ ಹೇಳ್ತೀವಿ.
ಮೂರ್ ಜನನು ಒಟ್ಟಿಗೆ ಹೇಳ್ತೀವಿ,
ಹಂಗಲ್ಲ ಭಯದಲ್ಲಿ ಮೂರು ಜನನು ಒಟ್ಟಿಗೆ ಹೇಳ್ತೀವಿ ಹ್ಞೂ
ಮೂರ್ ಜನನು ಒಟ್ಟಿಗೆ ಹೇಳ್ತೀವಿ.
ಅಂತ ಹೇಳ್ ಅಂತ ಹೇಳ್. ಭಯದಲ್ಲಿ ನೋಡ್ತಾ ಇರೋ.
Rolling.
ಕೆಲಸ ಇಲ್ಲ.
ಹಾ, ಅಲ್ಲ, ನಿಂಗೇನು ಕೆಲಸ ಇರಲಿಲ್ಲ ಮನೇಲಿ ಮಾಡಕ್ಕೆ, ಅದಕ್ಕೆ ನಾನು ಕೆಲಸ ಇಲ್ಲದೆ ಬಂದಿದ್ದೀನಿ.
ನಾನು ಕೆಲಸ ಇಲ್ಲದೆ ಬಂದಿದ್ದೀನಿ.
ಇಲ್ದೆ.
ನಾನು ಕೆಲಸ ಇಲ್ಲದೆ ಬಂದಿದ್ದೀನಿ. ನನ್ನ ಕೆಲಸ ಇದ್ರೂ ಬಂದಿದ್ದೀನಿ. ನಾನು ಇವ್ರ ಕೆಲ್ಸಕ್ಕಂತ ಬಂದಿದ್ದೀನಿ.
ಹಾ, ಆಕ್ಷನ್. ರೆಡಿ ರೆಡಿ, ನೋಡ್ತಾ ಇರೋ ಕಣ್ಣು. ನಾನು ಕೆಲ್ಸ ನಾನು ನಾನು ನೀನೊಬ್ಬ ಬಾ ಅಂತ ಹೇಳ್ಕೊಂಡು ಹೋಗು. Thank you madam, thank you. ಅಲ್ಲ, ಫಸ್ಟ್ ನೀನು thank you thank you ಹೇಳು.
Thank you madam. Thank you madam. Thank you.
ಆ, ನೀನು ಸ್ವಲ್ಪ ಮುಂದೆ ಹೋಗು ಅಂತ ಹೋಗೋಕ್ಕೆ.
Thank you madam.
Thank you madam, thank you madam. ನೀನು ಹೋಗು. Thank you madam, thank you, thank you madam, thank you madam, thank you, thank you, thank you, thank you, thank you ಅಂತ ಹೇಳು, ಓಕೆನಾ? ಲಾಸ ಹಿಂಗೆ ಬಂದಿಲ್ಲ ನೀನು. ಹಾಂ, thank you ಹೇಳ್ತಾ ಇರು.
Thank you madam.
Thank you madam, thank you
Thank you madam. Thank you madam. Thank you madam. Thank you madam.
ಅಂತ ಹೇಳ್ಕೊಂಡು ಹೋಗು.
Thank you madam. Thank you madam.
ಹಾಂ, ಅಷ್ಟೇ. ರೆಡಿ ರೆಡಿ, ಬೇಗ ಬೇಗ, ಕತ್ಲಾಯ್ತು. ಹಂಗೆ ಹೋಗ್ಲಿ ಇವಾಗ.
ಕಳ್ಸ್ಕೊಳ್ಳಿ.
ಹಾಂ, ಅಲ್ಲ, ಫಸ್ಟ್ ಇವ್ರು ಹೋಗ್ಲಿ, ನೀವು ಅವ್ನು thank you ಅಂದ್ರೂ ಫಸ್ಟ್ ಹೆಂಗ್ ಗೊತ್ತಾ ಮಾನಿಟರ್ ಜಕ್ಷು, thank you madam, thank you, ನೀವು ಹೋಗಿ.
ಹ್ಮ್
Thank you, thank you madam, thank you madam, ಹೋಗು. Thank you madam, thank you madam, thank you madam, thank you.
Thank you ನಾ ಪೋಸ್ಟ್ ಕಾರ್ಡ್ ಕಡೆ ಹಾಕಿ ಪೋಸ್ಟ್ ಮಾಡುವಂತೆ. ಈಗ ಬಾ.
ಸ್ವಲ್ಪ ಸರ್ ಜೋರಾಗಿ ಹೇಳು. ಅಯ್ಯೋ, ನಿನ್ನ ಥ್ಯಾಂಕ್ಸ್ನ ಪೋಸ್ಟ್ ಕಾರ್ಡ್ ಒಳಗಡೆ ಹಾಕಿ ಪೋಸ್ಟ್ ಮಾಡುವೆ ಅಂತೆ.
Thanks ನ ಪೋಸ್ಟ್ ಕಾರ್ಡ್ ಒಳಗಡೆ ಹಾಕಿ ಪೋಸ್ಟ್ ಮಾಡುವೆ ಅಂತ. ಈಗ ಬಾ. Thank you madam. Thank you madam. ಈ thank you ನಾ ಪೋಸ್ಟ್ ಕಾರ್ಡ್ ಒಳಗಡೆ
ಹಾಂ, ಕರೆಕ್ಟ್ ಆಗಿದೆ. ಬಾ ಬಾ, ಬನ್ನಿ ಬನ್ನಿ, ಹಾಕಿ ಅಲ್ಲಿ ಪಾಸ್ ಕೊಡು.
ಹಾಕಿ ಕಿತ್ತಿದ್ದೆಲ್ಲ ನಿಮಗೆ.
ಭುವನ್ ರೆಡಿ, ಭುವನ್ ಸೈಕ್ ಎಷ್ಟು ಸಲ ಭುವನ್? ಯಾಕ್ ಯಾಕೆ ಕ್ಯಾಮ್ರಾ ಆನ್ ಆದ್ಮೇಲೆ ಏನು ಕತೆ ನಿಮ್ದು?
ನಿಮ್ಗೆ ಯಾಕೆ ಬೇಕಿತ್ತು? ನಿಮ್ಗೆ ಯಾಕೆ ಬೇಕಿತ್ತು ಎಲ್ಲ ಕಡೆ?
ಮನೇಲಿ ಸೇರಿಸ್ತಿಲ್ಲ ನೀವ್ ಯಾರ ಗಾಳಿಗೆ ಬೀರು ಹೋಗಿ. ಮನೇಲಿ ಸೇರಿಸ್ತಿಲ್ಲ, ಯಾರೆಲ್ಲಾದ್ರೂ ಕಸ ಹಾಕ್ಲಿ, ನೀವ್ ಯಾರದ್ರ ಬಗ್ಗೆ ಮಾತಾಡೋಕೆ ಅಂತ ಬೈತಿದ್ದಾಳೆ ಅಂತ.
ಕರೆಕ್ಟ್ ಅಂತ ಹೋಗಿ ಡೌ ಮಾಡು ಅದು ಹೇಳಿದ್ರೆ ಆಗೋಗಿರೋದು ಅಲ್ವಾ?
ಹ್ಮ್ ಅಷ್ಟ್ ಹೇಳಿದ್ರ.
ಹಾ, ರೆಡಿ, ಆಕ್ಷನ್
ಗಾಳಿಗೆ ಬೀರು ಅದನ್ನೇ ಅಲ್ಲಿ.
ಆಕ್ಷನ್
ಸ್ಕೂಲಲ್ಲಿ ಮಾಡ್ತೀಯಲ್ಲ ನಾಟಕ, ಅದನ್ನ ಅವ್ರ ಹತ್ರ ಜಾಸ್ತಿ ಮಾಡು.
ಆಕ್ಷನ್.